ಅಲ್ಲ, ನೀನು ದುಡ್ಡು ಕೊಟ್ಟೆ ಅಲ್ಲ, ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ.
ಹಾಂ.
ಅಲ್ಲ, ನೀನು ದುಡ್ಡು ಕೊಟ್ಟೆ ಅಲ್ಲ, ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ, ತೊಗೊಂಡಿರ್ತಾರ.
ಹಾಂ.
ನಿನ್ನ ಕೆಲಸ ಆಗಿಲ್ಲ ಅಂದಾಗ ನನಗೆ ಕೇಳ್ಬೇಕು.
ನಿಮ್
ಏ ಹೇಳು ಫೋನ್ ಎಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್.
ಏ ಹೇಳು ಫೋನ್ ಎಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ. ಏ ದೋಸ್ತ, ಈಗ
ಹೇಳ್ರಿ
ನಿನಗೆ ನಾನು ಕೆಲಸ ಮಾಡಿ ಕೊಡ್ತೀನಿ ಅಂತೇಳಿನ, ಮಾಡಿ ಕೊಡಲ್ಲ ಅಂತೇಳಿನ?
ಸರ. ಮಾಡಿ ಕೊಡ್ತೀವಿ ಅಂತ ಹೇಳಿ ಅವತ್ತು ಫೋನ್ ಮಾಡಿದ್ರೆ ನಾನು ಅವತ್ತಿಂದ ಫೋನ್ ಹಚ್ಚ ಕುಂತೀನಿ, ನೀವು ಪಿಕ್ ಮಾಡ್ತಾ ಇಲ್ಲ ಸರ್.
ಏ ಅಲ್ಲ, ಎಷ್ಟು ದಿನ ಆಯ್ತು ನೀನು ಫೋನ್ ಮಾಡಕ್ಕೆ? ಒಂದು ತಿಂಗಳ ಎತ್ತಿಲ್ಲ, ಏನು ಒಂದು ವಾರ ಎತ್ತಿಲ್ಲ, ಏನು 2 ದಿನ ಫೋನ್ ಎತ್ತಿಲ್ಲ, ಹೌದಲ್ಲ ನಿಂದು?
ನಾ ಮಾಡಕ್ಕೆ ಒಂದು ವಾರ ಆಯ್ತು ಸರ್. ಒಂದು ವಾರ ಸರ್.
ನಿನ್ನ ಕೆಲಸ ಅಲ್ಲ ಅಲ್ಲ, ನಿನ್ನ ಕೆಲಸ ಮಾಡಿಲ್ಲ ಅಂತೇಳಿನ, ಮಾಡೀನಿ ಅಂತೇಳಿನ?
ಸರ, ನೀವು ಅವತ್ತು ನಾ ಮಾಡ್ದಾಗ ನೀವು ಏನಂದ್ರಿ
ಏ ಬಾಬು, ನೀನು ಬೇರೆಯವ್ರ ನನ್ನ ಮುಂದೆ ಮಾತಾಡೋಕೆ ಹೋಗ್ಬೇಡ. ನಿಂದು ಕೆಲಸ ಮಾಡ್ಬೇಕಾ ಮಾಡಬಾರ್ದು, ಎರಡರಾಗ ಒಂದು ಹೇಳು ನನಗೆ ಫಸ್ಟ್ ಅದನ್ನು.
ಸರ? ನೀವು ರೊಕ್ಕ
ಏ ಅದೆಲ್ಲ ಹೇಳ್ಬೇಡ. ರೊಕ್ಕ ಎಲ್ಲ ನಿನ್ನಲ್ಲೇನು, ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನೀನು ನಾಳೆನೇ ಇಸ್ಕೊಂಬಂದ್ಗೇಸಿ ಕೊಡ್ತೀನಿ ಅಂತೇಳಿ ಅದು ರೊಕ್ಕದ ಬಗ್ಗೆ ಬಿಟ್ಬಿಟ್ಟು ತಲೆ ಕೆಡ್ಸಕ್ಕೆ ಹೋಗ್ಬೇಡ ನೀನು. ನಾನು ಅಂಥವೆಲ್ಲ ಕೆಟ್ಟ ಕೆಲಸ ಮಾಡಕ್ಕೆ ಹೋಗಲ್ಲ.
ಆಯ್ತು ಆಯ್ತು. ಹಾಂ,
ನಿನಗೆ ಕೆಲಸ ಮಾಡ್ಬೇಕಾ ಮಾಡಬಾರ್ದು, ಎರಡರಾಗ ಒಂದು ಹೇಳು ಫಸ್ಟ್ ನನಗೆ.
ಬೇಡ ಬೇಡ ತಗೊಳ್ರಿ, ನಾ ಮಾಡ್ತೀನಿ ತಗೊಳ್ರಿ.
ಹಾಂ, ನೀನು ಮಾಡಿಸ್ಕೊಂತಲ್ಲ.
ಹಾಂ,
ನೀನು ಅವತ್ತು ನಾನು ನಿನಗೆ ಕೇಳಿದ ತಕ್ಷಣ ನಾನು ರೊಕ್ಕ ತಂದು ಕೊಟ್ಟು, ನಾನು ಈ ಕೆಲಸ ಮಾಡಿಲ್ಲ ಅಂತೇನು ಇಸ್ಕೊಂಡೆ, ಮಾಡ್ತೀನಿ ಅಂತ ಇಸ್ಕೊಂಡೆ. ಕೇಳಿದ ತಕ್ಷಣ ನಾನು ರೊಕ್ಕ ತಂದು ಕೊಟ್ಟು, ನಾನು ಈ ಕೆಲಸ ಮಾಡಿಲ್ಲ ಅಂತೇನು ಇಸ್ಕೊಂಡೆ, ಮಾಡ್ತೀನಿ ಅಂತ ಇಸ್ಕೊಂಡೆ. ನೀನು ಅವತ್ತು ಹೇಳ್ಬೋದಾಗಿತ್ತಲ್ಲ, ನಾನು ಯಾಕೆ ಇಸ್ಕೊಂತಿದ್ದೆ ಹೇಳು ಕೆಲ್ಸಕ್ಕೆ ರೊಕ್ಕ?
ಈಗ ಅವತ್ತು ರೊಕ್ಕ ಎಷ್ಟು ಇಸ್ಕೊಂಡ್ರಿ ನೋಡ್ರಿ ಸರ್?
ಅಲ್ಲ ಅಲ್ಲ, ಎದಕ್ಕೆ ಇಸ್ಕೊಂಡೆ ಹೇಳು? ನೀನು ಯಾಕೆ ಕೊಟ್ಟಿದ್ದ ಸಂಬಂಧ ಇಸ್ಕೊಂಡೆ ಇಲ್ಲ ನಾನು?
ಅಲ್ಲ, ನೀವು ಕೇಳಿದ್ರಕ್ಕ ನಾನು ಕೊಟ್ಟಿದ್ದೆ, ಕೆಲಸ ಆಯ್ತು ಅಂತ. ನಾವು ಒಂದು ವಾರ ಬಿಟ್ಟು ಫೋನ್ ಮಾಡಿರಿ ಅಂತಂದ್ರಿ.
ಅಲ್ಲಪ್ಪ, ನಿನ್ನ ಏ ಬಾಬು, ನಿಂದು ಕೆಲಸ ಮಾಡಿಗೆ ಕಂಪ್ಯೂಟ್ರಲ್ಲಿ ಹಾಕಿದ್ದು ತಿಳ್ಕೊ, ವಾಪಸ್ ಇಸ್ಕೊಂತೀನಿ ಫೈಲು. ಅದೇನು ದೊಡ್ಡದಲ್ಲ, ಕೆಲಸ ಆಗಿಲ್ಲ ಅಂತಲ್ಲ, ಕೆಲಸ ಆಗಿರ್ತದ ನಿನ್ಗೆ. ಅದು ಆಗಿತ್ತಂದ್ರೂ ಮ್ಯಾಪ್ ಕೊಡ್ತೀನಿ, ಅದು ಬೇರೆ ಮಾತು. ನಿನ್ನ ಹತ್ರ ದುಡ್ಡು ಇಸ್ಕೊಂಡು ನಾವಂತ ಚಿಲ್ಲರ್ ಕೆಲಸ ಮಾಡಕ್ಕೆ ಹೋಗಲ್ಲ. ನಾನು ಸ್ವಾಭಿಮಾನಿ ಮನುಷ್ಯನೇನೆ. ಏನು ಎಲ್ಲ ಎಜುಕೇಟೆಡ್ ಪರ್ಸನ್ ನೀವು. ಮನ್ಯಾಗ PSI ಅಣ್ಣ, PSI ಅಣ್ಣ, PSI ಅಣ್ಣ, ಅದು ಅಂಥವೆಲ್ಲ ನಾವು ಕೆಟ್ಟ ಕೆಲಸ ಮಾಡಕ್ಕೆ ಹೋಗಲ್ಲ. ನೀನು ಇಷ್ಟೊತ್ತಿನಾಗ ಫೋನ್ ಮಾಡಿಗೇಸಿ ರೊಕ್ಕ ತೊಗೊಂಡ್ರೆ ಅದು ಹೊಡ್ರೆ ಅಂತ ಏನಂತ ತಿಳ್ಕೊಂಡಿದ?
ಈಗ ನೀವು ಎತ್ತಿದ್ರೆ ಹಂಗೆ ಬರ್ತಾರೆ ಸರ್.
ಅಲ್ಲ ಅಲ್ಲ, ನಿನ್ನ ರೊಕ್ಕ ನಾನು ಕೇಳಿದ್ರೆ ನಾನು ಕೊಡಲ್ಲ ಅಂತಂದಿದ್ದೆ ನಿನಗೇನು?
ಫೋನ್ ಮಾಡಿ, ಫೋನ್ ಪಿಕ್ ಮಾಡಿರಿ, ಆಮೇಲೆ ನೀವು ಹೇಳೋದು.
ಕೊಡಲ್ಲ. ಏ ಅದೆಲ್ಲ ಬ್ಯಾಡು ಬಾಬು. ನೀನು ಅಲ್ಲ, ನಿನಗೆ ನಾನೇನು ಕೇಳಕ್ಕೆ, ನೀನು ರೊಕ್ಕ ಕೊಡಲ್ಲ ಅಂತಂದಿದ್ದೆ ನಾನು? ಕೆಲಸ ಮಾಡಿಲ್ಲ ಅಂದ್ರೆ ಇಟ್ಕೊಂತಾರ ಯಾರನ್ನ? ಕೆಲಸ ಮಾಡಿದ ಸಂಬಂಧ ಇಟ್ಕೊಂಡು ನಾನು ತಿಳ್ಕೊ ನೀನು. ನಿನಗೆ ವಾಟ್ಸಪ್ಪಿಗೆ ಹಾಕ್ಲ ಫೋಟೋ?
ಏ ಬೇಡ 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 ತಗೊಳ್ರಿ, ಕೆಲಸ ಇದ್ದು ಸರಿ ಅಳತೆ ಮಾಡಿ ನಾನು ಫುಲ್ ಮಾಡಿ ಕೊಟ್ಟು ಅಂತ ಹೇಳ್ರಿ, ನೀವು ರೊಕ್ಕ ಹಾಕ್ಬಿಡ್ಬೇಕು.
ಅಲ್ಲ ಅಲ್ಲ, ಈಗ ನೀನು ನನಗೆ ಹಾಕಿದ್ದು ಹೌದಲ್ಲ, ನಾನು ಫೈಲ್ ಮಾಡೀನಿ ಹೌದಲ್ಲ? ಫೈಲ್ ಮಾಡಿದ ಬಳಿಕ ನಿನ್ಗೆ ಬೇರೆಯವ್ರ ಕಡೆ ದುಡ್ಡು ಕೊಟ್ಟದು ಅವ್ರು ಹೋಗೋರು ತಕೊಂಡು ಕೊಟ್ಟು ಬಿಡ್ತಾರ ನನಗೆ?
ಫೋನ್ ನಂಬರ್ ಎಲ್ಲ ಹಾಕಿದ್ದೀವಿ.
ನಮ್ಮೂರು ಕುಲ್ಕಂಡು ನೋಡಿ ಚೆಕ್ ಮಾಡಿದಾರ, ಇನ್ನು ಆಗಿಲ್ಲ, ಅದಕ್ಕೆ ತಗೋಣ ಅಂತ ಹೇಳಿದ್ರಿ
ಹಾಂ, ನಿನಗೆ ಇಲ್ಲಿ ಕೇಳಿ ಹೇಳ್ತೀನಿ ಪೂರ್ತಿ. ನಿನಗೆ ಬೇರೆಯವ್ರು ಕೆಲಸ ಮಾಡಿ ಕೊಡ್ತೀರಂತೇಳಿ ನನ್ನ ಹತ್ರ ದುಡ್ಡು ಇಸ್ಕೋ ಸರಿಯಲ್ಲ ನಿಂದು. ನೀನು ಇಲ್ಲ ಸರ್ ನನ್ನ ಕೈಲಿ ಆಗಲ್ಲ, ನಾನು ವಾಪಸ್ ಕೊಡು ಸರ್ ಕೆಲಸ ಆಗಿಲ್ಲ ಅಂತೇಳಿ ಅಂದ್ರೆ ಅದು ಬೇರೆ ಅರ್ಥ. ಈಗ ನಾನೆಲ್ಲ ಕೆಲಸ ಮಾಡಿ ನೀನು ರೊಕ್ಕ ಕೇಳಿದ್ರೆ ನಾನು ಈಗ ಇಸ್ಕೊಂಬಂದು ಕೊಟ್ಬಿಡ್ಲ ನಾನು?
ಸರ್. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನೀವು ದುಡ್ಡು ಇಸ್ಕೊಳೋ ಅವಶ್ಯಕತೆ ಇಲ್ಲ ರೀ.
ಹಾಂ, ನೀನು ಅವತ್ತೇ ಹೇಳ್ಬೇಕಾ? ಅಲ್ಲಲ್ಲ, ನೀನು ಗೌರ್ಮೆಂಟ್ ರೂಲ್ಸ್ ನನಗೂ ಗೊತ್ತದ ದೋಸ್ತ.
ಅವತ್ತು ನೀವು ಹೇಳ್ಬೇಕಂತ ಹೇಳ್ಬೇಕು ಸರ್. ನೀವು
ಏ ಬಾಬು, ನನಗೂ ಗೌರ್ಮೆಂಟ್ ರೂಲ್ಸ್ ಗೊತ್ತದ, ನಮ್ಮ ಮನೆಗೂ ಎಲ್ಲ ಆಫೀಸರ್ಸ್ ಓದದ್ರ. ನಿನ್ನ ರೊಕ್ಕ ತೊಗೊಂಡೇನು ದೊಡ್ಡವನಾಗಲ್ಲ ನಾನು.
ಆಫೀಸರ್ ಇದ್ರಂದ್ರೆ ಅಂತೀರಿ ಸರ್ ನೀವು.
ನೀನು ನನಗೆ ಶುಕ್ರವಾರ ದಿನ ಬಾ ಸಿಂಧನೂರ್ದಾಗ, ಇಲ್ಲ ನಿಂದು ಫೋನ್ಪೇ ನಂಬರ್ ಕೊಡು, ನಿನ್ನ ಅಕೌಂಟಿಗೆ ಹಾಕಿಲ್ಲ ಅಂದ್ರೆ ಅವಾಗ ಮಾತಾಡು, ಆಯಿತಾ?
ಅಲ್ಲ ಸರ್, ನಾಳೆ ಬರಕ್ ಕುಂತಿದ್ದೀರಿ ನಾವು ಚಿನ್ನರ ಬರ್ತೀವಿ.
ನಂದು ಟ್ರಾನ್ಸ್ಫರ್ ಆಗ್ಯದ, ಹೇಳೋದು ಕೇಳಿಲ್ಲ ಪೂರ್ತಿ. ನಂದು ಟ್ರಾನ್ಸ್ಫರ್ ಆಗ್ಯದ ಮತ್ತೆ ನಂದು ಊರಿಗೆ ನನಗೆ ಏನು ಹಳೆ ಫೈಲ್ಗಳೆಲ್ಲ ಕೊಟ್ಟಿಗೆಸೆ ರಿಲೀವ್ ಆಗಕ್ಕೆ ನಾನು ಗುರುವಾರ ದಿನ ಅಥವಾ ಶುಕ್ರವಾರ ದಿನ ಬರ್ತೀನಿ. ಅವತ್ತೇ ಬಾ, ದುಡ್ಡು ತಗೋ ಹೋಗು, ಆಯ್ತಲ್ಲ? ಅಲ್ಲ ನೀನು ದುಡ್ಡು ಕೊಟ್ಟೆ, ಅಲ್ಲ ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ.
ಏನು ಹಾಂ
ಅಲ್ಲ ನೀನು ದುಡ್ಡು ಕೊಟ್ಟೆ, ಅಲ್ಲ ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ, ತೊಗೊಂಡಿರ್ತಾರ.
ಹಾಂ
ನಿನ್ನ ಕೆಲಸ ಆಗಿಲ್ಲ ಅಂದಾಗ ನನಗೆ ಕೇಳ್ಬೇಕು.
ತಗೊಂಡಿರ್ತಾರೆ ಅದು
ತಿಂದು ಮಾಡ್ದಂಗಿದ್ರ
ನಿನ್ನ ರೊಕ್ಕ ಅದೇ ನಿನ್ನ ರೊಕ್ಕ ನಾ ತಿಂದಿಲ್ಲ, ನಿನ್ನ ರೊಕ್ಕ ನಾ ಫೈಲ್ ಸಂಬಂಧ ನಾನು ಆಫೀಸಿಗೆ ಕೊಟ್ಟು ಬಂದೀನಿ. ನಾನು ಗುರುವಾರ ಅಥವಾ ಶುಕ್ರವಾರ ಬರ್ತಪ್ಪ, ಇಸ್ಕೊಂಬಂದು ನಿನ್ನ ದುಡ್ಡು ನೀನು ಕೊಡ್ತೀನಿ ಅಂತ ಹೇಳಕತ್ತೀನಿ. ಅರ್ಥ ಆಯ್ತಾ ನಾ ಹೇಳೋದು? ನಾ ಏನು ಬೇರೆದೇನು ಹೇಳಿಲ್ಲ ನಿಮ್ಗೆ. ಇಲ್ಲ ಅಂದ್ರೂ ನನ್ನ ಕೈಲಿಂತಾದ್ರೂ ದುಡ್ಡು ಹಾಕ್ತೀನಿ ನಾನು.
ಅಲ್ರಿ ಮತ್ತೆ ನಿಮ್ಮ ಮನೆ ಅಲ್ಲ, ನಿಮ್ಮ ಮನೆ PSI ಅದಾನ, ಗೌರ್ಮೆಂಟ್ ಆಫೀಸರ್ ಅದಾರ, ಅವೆಲ್ಲ ನಮಗ್ ಭಯ ತೋರ್ಸಕ್ ಕುಂತ್ರಿ ಏನ್ ನೀವು?
ಇನ್ನು ಹಾಂ, ಅದನ್ನು ನಾನು ಹೇಳಕತ್ತೀನಿ. ನೀನು ರೊಕ್ಕ, ಏ ಬಾಬು, ನೀನು ರೊಕ್ಕ ತೊಗೊಂಡು ದೊಡ್ಡದಾಗಿ ಇಶ್ಯೂ ಮಾಡಕ್ಕೆ ಮಾತಾಡಕ್ಕೆ ಹೋಗ್ಬೇಡ್ರದು. ನೀವು ನಾನು ನಿಮಗೆ ಕೇಳಿಲ್ಲ, ನಿಮ್ಮದು ಪ್ರಾಬ್ಲಮ್ ಏನಿತ್ತು ಕೆಲಸದ್ದು, ಅದನ್ನು ಕೇಳಿದ ಬಳಿಕ ಮಾಡಿ ಕೊಡ್ತೀನಿ ಅಂತೇಳಿ ಕೊಟ್ಟದ್ದು ದುಡ್ಡು ಏನು ಮಾಡೀನಿ?
ಬಾಬಾ ಅಲ್ಲ. ಹಾ,
ಹಾಂ, ನೀನು ರೊಕ್ಕ ತಿಂದು ಬಳಸ್ಕೊಂಡೇನು ಫೈಲ್ ಮಾಡ್ಲಾರ್ದಿದ್ದೀನಿ ಏನು?
10,000 ಕೇಳಿ
ಫೈಲ್ ಕೊಟ್ಟಿಲ್ಲ, ಫೈಲ್ ರೆಡಿ ಮಾಡಿಲ್ಲ.
ಫೈಲ್ ತಗೊಳಕ್ 10,000 ರೂಪಾಯಿ ತಗೊಂತಾರ?
ಏನಾದ ಪ್ರಾಬ್ಲಮ್ ಗೊತ್ತಾ ನಿನಗೆ? ಅದನ್ನ ನೀನು ಮಾತಾಡಕತ್ತಿದ್ದಲ್ಲ ಈಗ, ಏನು ಪ್ರಾಬ್ಲಮ್ ಅದ ಅದನ್ನ ಗೊತ್ತ?
ಅಲ್ಲಪ್ಪ, ಪ್ರಾಬ್ಲಮ್.
ಹಾಂ, ನಂದು ಅದು ಪ್ರಾಬ್ಲಮ್ಮು ಇಸ್ಸ ನಂಬರು ಇವ್ರದ್ದು ಅಲ್ಲ ಇನ್ನೊಬ್ರ ಹೆಸ್ರಲ್ಲಾಗೈತಿ, ಅವ್ರದ್ದು ಅಲ್ಲ ಇವ್ರ ಹೆಸ್ರಲ್ಲಾಗೈತಿ.
ಹಾ,
ಇದ್ದಂಗೆ ಮಾಡಿ ಕೊಡ್ರಿ ಸರ, ಚೇಂಜ್ ಆಗೈತೆ ಅದು, ರೆಡಿ ಮಾಡಿ ಕೊಡ್ರಿ ಅನ್ಸೊಳಗೆ.
ಅಲ್ರಿ, ಅವ್ರೇನ್ ಬ್ಯಾರೇನಲ್ಲ, ಅವ್ರ ಹಣ ತಂದ್ರ ಅವ್ರ.
ಆಯ್ತಪ್ಪ, ಹೇಳಪ್ಪ, ಇಲ್ಲಿ ಹೇಳೋದು ಕೇಳಪ್ಪ, ನೀನು ಕೇಳು ಫಸ್ಟು.
ಹಾ ಹಾ,
ಚೇಂಜ್ ಆಗಿರೋ ಸಂಬಂಧ ಸರ್ ಅದು ಹಿಂಗೆ ಆಗೈತೆ ಅಂದ್ರೆ ಆಯ್ತಪ್ಪ ನಾನು ಹೆಂಗನ ಹೇಳಿ ಮಾಡಿಸ್ಕೊಡ್ತೀನಿ ನಿಮ್ಮದು ಹಂಗನಾಗಲಿ ಸರ, ನಮ್ಗೆ ಅರ್ಜೆಂಟ್ ಆಗ್ಬೇಕಂದ್ರು ಅಂತೇಳಿ ಆ ಹುಡುಗ ದುಡ್ಡು ಕೊಟ್ಟಾನ. ಅದನ್ನು ಬಿಟ್ಟು ನಾನು ಕೆಲಸ ಮಾಡಿಲ್ಲ, ರೊಕ್ಕ ತೊಗೊಂಡು ಹೊಡೋಗಿನಂತಂದ್ರೆ ಅದು ಬೇರೆ ಅರ್ಥ. ಈಗ ನಾನು ಈಗೂನು ಹೇಳಕತ್ತೀನಿ, ನಿಮ್ಮ ದುಡ್ಡನ್ನು ನಾನು ಇಟ್ಕೊಳ್ಳೋದಿಲ್ಲಪ್ಪ, ನಂದು ಟ್ರಾನ್ಸ್ಫರ್ ಆಗ್ಯದ, ಗುರುವಾರ ದಿನ ಅಲ್ಲಿಗೆ ಬರ್ತೀನಿ, ನೀವು ಶುಕ್ರವಾರ ಬರ್ರಿ, ನಿಮ್ಮ ದುಡ್ಡು ನೀವು ತೊಗೊಂಡು ಹೋಗ್ರಿ ಅಂತಲೇ ಹೇಳಕತ್ತೀನಲ್ಲ, ಅರ್ಥ ಆಯ್ತಿಲ್ಲ ಹೇಳೋದು? ಏನು ಏನಾದ್ರು ನೀನು ಹಂಗೆಲ್ಲ ಅಲ್ಲ ದಿಮಾಕಿನ ಮಾತಾಡಿ, ಅಲ್ಲ ದಿಮಾಕಿನ ಮಾತಾಡಿ ಮುಂದಕ್ಕೆ ಹೋದ್ರೂ ಏನು ನಾ 1 ರೂಪಾಯಿನೂ ಕೊಡೋನಲ್ಲ ನಾನು, ಹಂಗೆ ತಿಳ್ಕೊಂಬಿಡು ನೀನು.
ಅವೆಲ್ಲ ಬೇಡ, ಅವೆಲ್ಲ ಬೇಡ ಅಂದ್ರ,
ಏನಾದ್ರು ನೀನು ಹಂಗೆಲ್ಲ ಅಲ್ಲ ದಿಮಾಕಿನ ಮಾತಾಡಿ, ಅಲ್ಲ ದಿಮಾಕಿನ ಮಾತಾಡಿ ಮುಂದಕ್ಕೆ ಹೋದ್ರೂ ಏನು ನಾ 1 ರೂಪಾಯಿನೂ ಕೊಡೋನಲ್ಲ ನಾನು, ಹಂಗೆ ತಿಳ್ಕೊಂಬಿಡು ನೀನು.
ಅವೆಲ್ಲ ಬೇಡ, ಅವೆಲ್ಲ ಬೇಡ ಅಂದ್ರ.
ನಾನು ನೆಟ್ಟಗೆ ಮಾತಾಡಕತ್ತೀನಿ ಸರಿಯಾಗಿ, ನೀನು ಹಂಗೆ ದಿಮಾಕ್ ಮಾತಾಡಿ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂದ್ರೆ ನೀನು ಹೋಗು, ನನ್ನಂತೂ ಟ್ರಾನ್ಸ್ಫರ್ ಆಗ್ಯದ, ಮತ್ತೆ ಅದನ್ನು ಸಿಗೋದಿಲ್ಲ. ಏ ಕರಿಯಮ್ಮ ಯಾರಂತ ಮಾಡಿದ್ವು ನಮ್ಮ ಅಕ್ಕಕ್ಕೆ ಹುಚ್ಚ, ನೀನು ಯಾವ ಸರಿಯಾಗಿ ಮಾತಾಡೋದು ಕಲಿ ಫಸ್ಟ್ ನೀನು.
ಹಾ, ಮತ್ತೆ ಹೋಗ್ಬೇಕು.
ಹಾಂ ಆಯ್ತು, ಹೋಗಿ ಹೇಳು, ಹೋಗಿ ಹೇಳು, ಹೋಗಿ ಹೇಳು, ನಾನು ಹೋಗಿ ಹೇಳು, ಹೋಗು.
ಹಾಂ ಹಾಂ. ಅಂತ MLA ತಮ್ಮ ಆಗಿ ಬಡವ್ರ ತಕ 10,000 ಇಸ್ಕೊಂತೀಯ ನೀನು?
ಏ ನಾ ಹೇಳೋದನ್ನ ಕೇಳು, ನಿಂದು ಅರ್ಥ ಆಗ್ತಿಲ್ಲ ಹೇಳೋದು.
ಅವ್ರ ಮರ್ಯಾದೆ ತೆಗೆದು ಎಲ್ಲ ನೀನು.
ಏ ನೀ ಫೋನ್ ಇಡು, ಮಾತಾಡೋಕೆ ಹೋಗ್ಬೇಡ, ನಾನು ಮಾತಾಡ್ತೀನಿ, ಇಡು ಫೋನ್ ಇಡು.
ಅವ್ರ ಮುಖ MLA ಮರ್ಯಾದೆ ತೆಗ್ದು MLA ಮರ್ಯಾದೆ.
ನೀನು ಶಾಣೆತೆ ಇದೆ, ನೀನು ಭಾಳ ಶಾಣೆತೆ ಇದೆ, ಇಡು ಫೋನ್ ಇಡು. ಏ ಹುಚ್ಚ, ಸರಿಯಾಗಿ ಮಾತಾಡೋದಕ್ಕಲ್ಲೇ ತೆಕ್ ತೆಕ್ಕ ಅವ್ನ ಕೆಲಸ ಏನದಂಬ ನಿನ್ಗೆ ಗೊತ್ತಾ ನಿನಗೆ?
ನಿಂದು ಭಾರಿ ಶಾಣೆ ತೆಗಿ,
ಏ ಹುಚ್ಚ, ಸರಿಯಾಗಿ ಮಾತಾಡೋದಕ್ಕಲ್ಲೇ ತೆಕ್ ತೆಕ್ಕ ಅವ್ನ ಕೆಲಸ ಏನದಂಬ ನಿನ್ಗೆ ಗೊತ್ತಾ ನಿನಗೆ?
ಭಾರಿ ಶಾಣೆ ತೆಗಿ. ಹಾಂ,
ಹಾಂ ಹಾಂ ಏನದ ನೀನು ರೊಕ್ಕ ಇಸ್ಕೊಂಡದ್ದು ಅಷ್ಟೇ ಮಾತಾಡ್ತಾ ನೀನು, ಏನು ಕೆಲಸ ಅದು ಗೊತ್ತಾ ನಿನಗೆ?
ಏನದು?
ಅದು ಹೊಲ ಅವ್ನು ಇವನಿಗೆ ಆಯ್ದ, ಇನ್ನೊಂದು ಇನ್ನೊಬ್ಬನಿಗೆ ಆಯ್ದ, ಮಾಡಿ ಕೊಡಕ್ಕೆ ಅವ್ನು ಕೊಟ್ಟನ, ಮತ್ತೆ ಮಾಡಿ ಕೊಡೋದಕ್ಕೆ ಅಲ್ಲಿ ಆಫೀಸ್ನಾಗ ಕೊಟ್ಟು ಬಂದ್ರೆ ಮತ್ತೆ ನಾನು ರೊಕ್ಕ ತೊಗೊಂಡು ನಿಂತೆ ಹತ್ರ ನೀವು.
ಹಾಂ, ಏನೈತೆ? ಮತ್ತು ನೀವು ತಗೊಂಡ್ರಿ ಅಲ್ಲ, ಮತ್ತು ನಿಮ್ಮ
ಏ ಹೇಳು ಫೋನ್ ತೆಕ್ಕವಾಯ್, ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ
ಏ ಹೇಳು ಫೋನ್ ತೆಕ್ಕವಾಯ್, ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ
ಏ ಹೇಳು ಫೋನ್ ತೆಕ್ಕವಾಯ್, ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ.
ಏ ಹೇಳು ಫೋನ್ ತೆಕ್ಕವಾಯ್, ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.